ಅತಿವೃಷ್ಟಿಯಿಂದ ಜಲಾವೃತವಾಗುವ ಪ್ರದೇಶಗಳಲ್ಲಿ ವಾಸ ಮಾಡುವ ಮಂದಿಗೆ ಯಾವುದೇ ಸಮಸ್ಯೆಯಾಗದಂತೆ ಕ್ರಮ ಕೈಗೊಳ್ಳಲಾಗುವುದೆಂದು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಭೋಸರಾಜು ಹೇಳಿದ್ದಾರೆ. ನಾಪೋಕ್ಲು ಸಮೀಪದ ಪ್ರವಾಹ ಪೀಡಿತ ಪ್ರದೇಶ ಚೆರಿಯಪರಂಬುವಿಗೆ ಭೇಟಿ ನೀಡಿ ಪ್ರವಾಹದಲ್ಲಿ ಮುಳುಗಡೆಯಾಗುವ ನಾಪೋಕ್ಲು ಕಲ್ಲುಮಟ್ಟೆಗೆ ರಸ್ತೆ ಸಂಪರ್ಕಕ್ಕೆ ನೂತನವಾಗಿ 1.89 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗ್ತಾ ಇರುವ ಮೇಲ್ಸೇತುವೆ ಪರಿಸರವನ್ನು ಶುಕ್ರವಾರ ಪರಿಶೀಲನೆ ನಡೆಸಿ ಮಾತನಾಡಿದರು. ಶಾಸಕರು ಎಸ್ ಪೊನ್ನಣ್ಣ ಬಂದ ಮೇಲೆ ಇದನ್ನು ಮನಗಂಡು ಅವರ ಪ್ರಯತ್ನದ ಫಲವಾಗಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಮಳೆಗಾಲ ಮುಗಿದ ಬಳಿಕ ರಸ್ತೆ ಎತ್ತರಿಸುವ ಕಾಮಗಾರಿಯನ್ನು ಮುಂದುವರಿಸಲಾಗುತ್ತೆ. ಮುಂದಿನ ವರ್ಷ ರಸ್ತೆ ಸಂಪರ್ಕಕ್ಕೆ ಯಾವುದೇ ಸಮಸ್ಯೆ ಉದ್ಭವಿಸದು. ಕಳಪೆ ಕಾಮಗಾರಿ ಬಗ್ಗೆ ದೂರುಗಳು ಬಂದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದರು.
ಮಳೆ ಬಂದಾಗೆಲ್ಲ ಆ ಭಾಗದ ಜನರಿಗೆ ಭಾಳ ತೊಂದರೆ ಆಗ್ತಕ್ಕಂಥದ್ದು ಗಮನಿಸಿದ್ವಿ. ಮತ್ತು ಹೋದ ಸಲ ಸಹಿತ ಶ್ರೀಮಾನ್ ಪೊನ್ನಣ್ಣವರು ಶಾಸಕರಾಗಿದ್ದ ನಂತರ ಬಂದಿರುವಂಥ ಈ ಅತಿವೃಷ್ಟಿಯಿಂದ ಆ ಸಂದರ್ಭದಲ್ಲಿ ಅವರು ಅನೇಕ ಬಾರಿ ಬಂದರು. ನಾನು ಸಹಿತ ಎರಡು ಸಲ ಬಂದಿದ್ದೆ ಹೋದ ಸಲ, ಇದು ಮೂರನೇ ಬಾರಿಗೆ ಇಲ್ಲಿ ಬರ್ತಾ ಇದ್ದೆ. ಹೋದ ಸಲ ಅವರು ಪೊನ್ನಣ್ಣವರು ಈ ಸರ್ಕಾರದ ಗಮನಕ್ಕೆ ತಗೊಳ್ಳೋ ಇದಕ್ಕೆ ಈಗಾಗಲೇ 1.89 ಲಕ್ಷ ಕೊಟ್ಟಿದ್ದೇವೆ. ಕೆಲಸ ಪೂರೈಸಬೇಕಾಗಿತ್ತು. ಈಗ ಮಳೆಗಾಲ ಮುಗಿದ ನಂತರ ಮುಂದಿನ ವರ್ಷದಲ್ಲಿ ಈ ರೀತಿಯಾದ ತೊಂದರೆ ಆಗದಂತೆ ಅದನ್ನು ಪೂರೈಸ್ತಾರೆ.
ಸರ್, ಕಳಪೆ ಕಾಮಗಾರಿ ಅಂತ ಹೇಳೋದು ಒಂದು ಆರೋಪಗಳು ಕೇಳಿ ಬರ್ತಿದೆ ಸರ್, ಇದಕ್ಕೆ ಏನು ಹೇಳ್ತೀರಾ ಸರ್?
ಅಲ್ಲ, ಅದನ್ನು ನೋಡ್ತಾರೆ, ಕ್ವಾಲಿಟಿ ಕಂಟ್ರೋಲ್ ಇದ್ದಾರೆ.
ಇಲ್ಲ ಇಲ್ಲ, ಈಗ ಅದು
ಆ ರೀತಿ ಏನಾದರೂ ಸ್ಪೆಸಿಫಿಕ್ ಆಗಿ ಆದರೆ ಇಮಿಡಿಯೇಟ್ಲಿ ಅವ್ರ ಮೇಲೆ ಕ್ರಮ ತಗೋತೀವಿ. ಆ ರೀತಿ ಆಗಲಿಕ್ಕೆ ಅವಕಾಶನೇ ಕೊಡೋದಿಲ್ಲ.
ಕಬ್ಬಣ ಬಳಸಿದಾರಲ್ಲ ಸರ್, ಸ್ಟೀಲ್ ಬಳಸಿದಾರಲ್ಲ,
ಹೌದು,
ಹ್ಞೂ ಹ್ಞೂ ಹೌದು ಹೌದು.
ಅದರ ಸೈಜ್ mm ಇಲ್ಲ ಅಂತೇಳಿ ಯಾರೋ ಇಲ್ಲಿಂದ ಬರ್ದಿದ್ದಾರೆ. ಎಲ್ಲರೂ ಇಂಜಿನಿಯರ್ಗಳು, ಎಲ್ಲರೂ ಡಾಕ್ಟರ್ ಆಗ್ತಾರೆ, ಯಾರ್ಯಾರು ತಜ್ಞರಿದ್ದಾರೆ ಅವ್ರು ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಇಂಜಿನಿಯರ್ನ ಕಳಿಸಿದ್ದೀವಿ, ಅವ್ರು ನೋಡಿದ್ದಾರೆ, that is the correct size.
ಈಗ ಸೈಜ್ ದಪ್ಪಗಿದ್ರೆ ಅದೇನು ಇದಿಲ್ಲ, ಜನರು ಅದೇ ರಾಂಗ್ ಇಂಪ್ರೆಷನ್.
Technical ಹಾಂ
ಸೈಜ್ ದೊಡ್ಡದಾದರೆ ಅದು ಭಾಳ ಇದಾಗ್ತದಲ್ಲ. ಯಾವ ಏರಿಯಾದಲ್ಲಿ ಯಾವ ಸಿಮೆಂಟ್ ಎಲ್ಲಿ ಮಾಡ್ತೀವಿ ಅದು ಸ್ಪೆಸಿಫಿಕ್ ಆಗಿ ಅದನ್ನೇ ಟೆಕ್ನಿಕಲಿ ಮಾಡ್ದೆ ಹೇಳ್ತಾರೆ.
ಮಾಡಬೇಕು.
ಇಂಜಿನಿಯರ್ಗಳು ನೋಡ್ತಾರೆ, ಕಂಪ್ಲೇಂಟ್ ಏನಾದರೂ specific ಆಗಿದ್ರೆ ದೂರುಗಳು ಬಂದರೆ ಅದ್ರ ಬಗ್ಗೆ ಎಂಕ್ವೈರಿ ಮಾಡೋಣ.
And technically it is a good
ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕರಾದ ಎಎಸ್ ಪೊನ್ನಣ್ಣ ಮಾತನಾಡಿ, ತಜ್ಞರ ಮಾರ್ಗದರ್ಶನದಲ್ಲಿ ಇಂಜಿನಿಯರ್ಗಳು ಪರಿಶೀಲನೆ ನಡೆಸಿ ಉತ್ತಮ ಗುಣಮಟ್ಟದ ರಸ್ತೆ ಸೇತುವೆಯನ್ನು ನಿರ್ಮಿಸಲಾಗ್ತಾ ಇದೆ. ಕಳೆದ ಬಾರಿ ಕುಸಿತಗೊಂಡಿದ್ದ ಕುಟ್ಟ ಮತ್ತು ಕೆದಮುಳ್ಳೂರು ಭಾಗದ ರಸ್ತೆಗಳನ್ನು ಪುನರ್ ನಿರ್ಮಿಸಲಾಗಿದೆ. ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನು ಕೈಗೊಳ್ಳಲಾಗುವುದೆಂದರು.
technology ಇದೆ. ಈಗ ನಾವು ಎರಡು ರಸ್ತೆ ಇದು ಲಾಸ್ಟ್ ಟೈಮ್ ಕುಸಿತ ಆಗಿದ್ದಂಥದ್ದನ್ನು ಮಾಡಿದ್ದೀವಲ್ಲ, ಆ ಹೋಗಿ ಅದರದ್ದು ದಯವಿಟ್ಟು ಅದರ ತಂತ್ರಜ್ಞಾನ ಏನು ಬಳಸಿದ್ದಾರೆ ಅಂತ ನೋಡಿ. It's the best in the country.
ಅದು ಕುಟ್ಟೋದು.
ಹೌದು,
ಕುಟ್ಟದು ಮತ್ತು ಕೆದಮಳ್ಳೂರು ಎರಡೂ ಮೆಶ್ಡ್ ಇದು ವಾಲ್ವ್ ಕಟ್ಟಿ ನೋಡಿ, ದಯವಿಟ್ಟು ತಾವು ಒಂದ್ಸತಿ ವೀಕ್ಷಣೆ ಮಾಡಿ. ಭಾಳ ಒಳ್ಳೆ ತಂತ್ರಜ್ಞಾನ ಬಳಸ್ತಾ ಇದ್ದೀವಿ ನಾವು ಅದನ್ನು.
ಆ ರೀತಿ ಅಂತ ಆಗಲಿಕ್ಕೆ ಅವಕಾಶ ಕೊಡೋದಿಲ್ಲ.
ನೋಡಿದ್ರೆ ಆ ಅಮೌಂಟಿಗೆ
ಅಂಥದ್ದೇನ ಸ್ಪೆಸಿಫಿಕ್ ದೂರ ಇದ್ದರೆ ಅದಕ್ಕೆ ಕಂಪ್ಲೇಂಟು
ಸರಿ ಸರ್,
ಸರಿಪಡಿಸುವಂಥ ಕೆಲಸ ಮಾಡ್ತೀವಿ.
Okay sir.
And
ಅಲ್ಲ, ಇಷ್ಟು ವರ್ಷಗಳಿಂದ ಈ ರೀತಿ ತೊಂದರೆ ಆಗ್ತಾ ಇದೆಯಲ್ಲ, ಇದನ್ನ ಈಗ ಪೊನ್ನಂಜಿ MLA ಆದಮೇಲೆ ಈಗ ಈ ಭಾಗದಲ್ಲಿ ಇದನ್ನು ಗಮನಿಸಿ ತಕ್ಷಣ ಇದರ ಬಗ್ಗೆ ಕ್ರಮ ತೆಗೆದುಕೊಂಡ್ವಿ. ಮುಂದಿನ ವರ್ಷದಿಂದ ಈ ಭಾಗದ ಎಲ್ಲ ಜನರಿಗೆ ಅನುಕೂಲ ಆಗುವಂಥ ಒಂದು ಯೋಜನೆ ಸರ್ಕಾರ ಮಾಡ್ತಾ ಇದೆ.
Okay sir.
ಈ ಸಂದರ್ಭ ಜಿಲ್ಲಾಧಿಕಾರಿ ವೆಂಕಟರಾಜ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಮಾಜಿ ಉಪಾಧ್ಯಕ್ಷೆ ಕುಲ್ಲೇಟಿರ ಹೇಮಾ ಅರುಣ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಪರವಂಡ ಮಿರ್ಷದ್, ಯೂತ್ ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಚೆರುಮಂದಂಡ ಸೋಮಣ್ಣ, ಬ್ಲಾಕ್ ಅಧ್ಯಕ್ಷ ಕೆಎ ಇಸ್ಮಾಯಿಲ್, ವಲಯಾಧ್ಯಕ್ಷ ಮಾಚೆಟ್ಟಿರ ಕುಸು ಕುಶಾಲಪ್ಪ, ಕಂದಾಯ ಪರಿವೀಕ್ಷಕರಾದ ರವಿಕುಮಾರ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚೋಂದಕ್ಕಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.